ತಿರುಗಿಸಿದಾಗ ಈ ಮೇ ತಿಂಗಳದವರೆಗೂ ಮೇ ತಿಂಗಳದ ಒಳಗಡೆ ಯಾವ ಯಾವ ಕಸ್ಟಮರ್ ಆದ್ರೂ ಬಂದು ನೋಡೋದಾದ್ರೆ ಅವ್ರ ಮುಂದೆನೇ ಅವರೇ ಈ ಥರ ಜೇನನ್ನು ಬಿಡಿಸ್ಕೊಂಡು ತೊಗೊಂಡು ಹೋಗ್ಬೋದು. ನಿಮ್ಮ ಚಾನಲ್ ಕಡೆಯಿಂದ ಬರೋದಾದರೆ ಯಾವುದಾದ್ರೂ ನಿರುದ್ಯೋಗಿಗಳು ಅಥವಾ ಕೆಲಸ ಇಲ್ಲದೆ ಇರೋರು ಏನಾದರೂ ಇದ್ದರೆ ನಾವೊಂದು ಕೆಲಸ ಕೊಡ್ತಕ್ಕಂಥ ಒಂದು ಸಣ್ಣ ಒಂದು ಇದನ್ನು ಮಾಡ್ತಾ ಇದ್ವಿ. ನಮ್ಮ ಪ್ರಾಡಕ್ಟ್ನ ತೊಗೊಂಡು ಅವ್ರ ಊರಲ್ಲೇ ಅವ್ರನ್ನ ಮಾರಾಟ ಮಾಡಿಕೊಂಡು ಒಂದು ಉದ್ಯಮನ ಸ್ಟಾರ್ಟ್ ಮಾಡ್ಕೋಬೋದು. ನಮಗೆ ಒಂದು ವರ್ಷಕ್ಕೆ ಏಳರಿಂದ ಎಂಟು ಟನ್ ಜೇನುತುಪ್ಪ ನಮಗೆ ಸಿಗುತ್ತೆ. ಒಂದು ಜೇನು ಪೆಟ್ಟಿಗೆಯಿಂದ ನಮಗೆ ಕನಿಷ್ಠ ಕನಿಷ್ಠ ಅಂದ್ರೂ ಏಳರಿಂದ ಎಂಟು ಕೆ ಜಿ ಜೇನುತುಪ್ಪ ಬರುತ್ತೆ. ನೀವು ನೋಡ್ಬೋದು.
ಇವಾಗ ಎಷ್ಟಿದೆ ಸರ್ ಒನ್ ಕೆ ಜಿಗೆ ಪ್ರೈಸ್?
ಜೇನು ಹುಳಗಳನ್ನ ಮಾರಾಟ ಮಾಡಿನೂ ಆದಾಯ ತಗೋಬೋದು ರೈತ. ಇದು ಜೇನು ಹುಳಗಳನ್ನು ಇದ್ರ ಮಧ್ಯ ಮಧ್ಯದಲ್ಲಿ ಇಟ್ಟಿದ್ದೀನಿ. ಮಧ್ಯ ಮಧ್ಯದಲ್ಲಿ ಬೆಳೆ ಮಧ್ಯದಲ್ಲಿ ಇಡೋದ್ರಿಂದ ಬೆಳೆ ಪರಾಗಸ್ಪರ್ಶ ಆಗಿ ಈ ಥರ ಇಳುವರಿ ಬರಲಿಕ್ಕೆ ನಾವು ಕಾಣ್ಬೋದು. ಗೊತ್ತಾಗುತ್ತೆ.
ತೋರಿಸಿ ಸರ್ ಹೇಗೆ ಅಂತ.
ಇಲ್ಲಿ ನೋಡಿ, ಈ ಈ ಥರ
ಓಕೆ. ಹ್ಞೂ ಹ್ಞೂ
ನೋಡಿದ್ರಲ್ಲ madam.
One more one more.
ಇಷ್ಟು ಜೇನು ಸಾಕಾಣಿಕೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳಿದು.
ಜೇನುಹುಳ ಇರೋದ್ಕಿಂತ ತಂದು ಇಡೋದ್ಕಿಂತ ಮುಂಚೆನೇ ಮೂರು ಟನ್ನು ನಾಲ್ಕು ಟನ್ನು ಹಿಂಗೆ ಬರ್ತದೆ ರೀ.
ಹ್ಞೂ ಹ್ಞೂ ಎಕರೆಗೆ.
ಜೇನುಹುಳ ಆದಮೇಲೆ ಎಕ್ರೆಗೆ ಈ ಜೇನುಹುಳ ಆದಮೇಲೆ ಒಂದುವರೆ ಎರಡು ಟನ್ ಜಾಸ್ತಿ ಪ್ರಾಫಿಟ್ ಅನ್ಸೈತೆ ರೀ.
ಹ್ಞೂ ಓಕೆ.
ಹ್ಞೂ.
ನಮ್ಮ ಬಿಹೇವಿಯರ್ಸ್ ಹೇಗಿರಬೇಕು ಜೇನು ಹತ್ರ ಬಂದಾಗ?
ಇದರಲ್ಲಿ ನೋಡಿ ಮೇಡಮ್, ಈ ಜೇನು ಕೃಷಿಯಲ್ಲಿ ಏನಾದರೂ ನೀವು ತೊಡಗೋದಾದರೆ ಮೇನಾಗಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ತಾಳ್ಮೆಯಿಂದ ಇರೋರಾದರೆ ಆರಾಮಾಗಿ ಮಾಡ್ಬೋದು. ಈ ಸೂಪರ್ ಚೇಂಬರ್ ಏನಂತ ಇವಾಗ ಕೇಳಿದ್ರಲ್ಲ, ಇದೇ ಸೂಪರ್ ಚೇಂಬರ್ ಅಂತ ಕರಿತೀವಿ. ಇದರಲ್ಲಿ ನಾಲ್ಕು ಭಾಗಗಳಾಗಿರುತ್ತೆ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಇದು ಅಡಿಮಣೆ ಅಂತ ಕರಿತೀವಿ, ಇದು ಅಡಿಮಣೆ, ಇದು ಬ್ರೂಡ್ ಚೇಂಬರ್ ಅಂತ ಕರಿತೀವಿ, ಇದು ಸೂಪರ್ ಚೇಂಬರ್, ಇದ್ರ ಮೇಲ್ಗಡೆ ಕ್ಯಾಪ್. ಈ ನಾಲ್ಕು ಭಾಗಗಳು. ಆ ನಂತರದಲ್ಲಿ ಕೆಳಗಡೆ ಸ್ಟ್ಯಾಂಡ್ ಇರುತ್ತೆ. ಇದೇನು ನೀವು ಸ್ಟ್ಯಾಂಡ್ ನೋಡ್ತಾ ಇದ್ರಲ್ಲ, ಇದು ಕೆಳಗಡೆ ಸ್ಟ್ಯಾಂಡ್. ಇದು ಜೇನು ಸಾಕಾಣಿಕೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳಿದು.
ಓಕೆ, ಇವಾಗ ಆಲ್ರೆಡಿ ಇಲ್ಲಿ ಕಟ್ಟಿದ್ದಿಲ್ಲ ಸೂಪರ್ ಚೇಂಬರ್ ಏಕೆ?
ಮೇಡಮ್, ಈ ಸೂಪರ್ ಚೇಂಬರ್ ಏನಕ್ಕೆ ಅನ್ನೋದಾದರೆ, ಈ ಸೂಪರ್ ಚೇಂಬರಲ್ಲಿ ನೋಡ್ತಾ ಇರ್ಬೋದು, ಇದು ಇಷ್ಟು ಖಾಲಿ ಇದೆ ಈ ಫ್ರೇಮ್ಗಳು.
ಹೌದು,
ಈ ಫ್ರೇಮ್ಗಳು ಏನು ಖಾಲಿ ಇದೆ ಅಲ್ಲ, ಇದರಲ್ಲಿ ಬರ್ತಕ್ಕಂಥ ತುಪ್ಪ ಮಾತ್ರ ನಾವು ತೆಗಿಲಿಕ್ಕೆ ಯೋಗ್ಯವಾಗಿರುತ್ತೆ.
ಕೆಳಗಡೆ ತೆಗಿಯೋಂಗಿಲ್ಲ.
ಇದರಲ್ಲಿ ಹೌದು ಮೇಡಮ್, ಇದರಲ್ಲಿ ಮರಿ ಮತ್ತು ಅದರ ಫ್ಯಾಮಿಲೀಸ್ ಏನೂ ಇದರಲ್ಲಿ ಇರಲ್ಲ, ಬರೀ ತುಪ್ಪ ಮಾತ್ರ ಇದರಲ್ಲಿ ಸ್ಟೋರ್ ಆಗಿರುತ್ತೆ. ಇದನ್ನು ನಾವು ಎರಡೂ ಕಡೆ ಸಿಪ್ಪೆಯನ್ನು ತೆಗೆದು ಮಿಷನ್ ಒಳಗಡೆ ಇಟ್ಟು ಮಿಷನಿಂದ ತಿರುಗಿಸಿದಾಗ ತುಪ್ಪ ಮಾತ್ರ ಹೊರಗಡೆ ಬರುತ್ತೆ. ಜೇನು ಹುಳುಗಳಿಗೆ ಯಾವುದೇ ರೀತಿ ತೊಂದರೆಗಳನ್ನ ನಾವು ಮಾಡಲ್ಲ.
ಹ್ಞೂ ಹ್ಞೂ
ಯಾಕೆ ಮಾಡಲ್ಲ ಅನ್ನೋದಾದರೆ, ಇದು ಮರಿ ಹುಳುಗಳು ಇದರಲ್ಲಿರುತ್ತೆ, ತುಪ್ಪ ಮಾತ್ರ ಇದರಲ್ಲಿರುತ್ತೆ. ಇದನ್ನು ನಾವು ಈ ಥರ ಶೇಕ್ ಮಾಡಿದಾಗ ತುಪ್ಪ ಮಾತ್ರ ನಮಗೆ ಬಂದ್ಬಿಡುತ್ತೆ, ಹುಳುಗಳಿಗೆ ಯಾವುದೇ ರೀತಿ ತೊಂದರೆ ಕೊಟ್ಟಂಗೆ ಆಗಲ್ಲ.
ಅಂದರೆ ಇದ್ರ ಮೇಲೆ ಮತ್ತೆ ಸ್ಟೆಪ್ ನೀವು ಮಾಡ್ಬೋದಾ, ಕಂಟಿನ್ಯೂ ಮಾಡ್ಬೋದಾ?
ಮೇಡಮ್, ಇದ್ರ ಮೇಲೆ ಸುಮಾರು ಒಂದು ಐದರಿಂದ ಆರು ಸ್ಟೆಪ್ನ ನಾವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನಮ್ದು ಏನಾದರೂ ಕೆಲಸ ಇದೆ, ತುಪ್ಪ ತೆಗಿಲಿಕ್ಕೆ ಆಗಲ್ಲ ಅಂದರೆ ಈ ಸ್ಟೆಪ್ನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಹೋಗ್ಬೋದು.
ಅಂದರೆ ನಾವು ತುಪ್ಪ ತೆಗಿಲಿಕ್ಕಾಗಲ್ಲ ಅಂತ ಮಿನಿಮಮ್ ಟೈಮಲ್ಲಿ ಅಂದಾಗ ಆ ತುಪ್ಪ ಎಲ್ಲ ಇಳ್ದೋಗಲ್ವಾ?
ಇಲ್ಲ ಮೇಡಮ್, ಅದು ಯಾವುದೇ ರೀತಿ ಡ್ಯಾಮೇಜ್ ಆಗಿ ಹೋಗಲ್ಲ. ನಾವು ಅದನ್ನು ಯಾವ ರೀತಿ ಈ ಥರ ಓಪನ್ ಮಾಡ್ತೀವ ಮತ್ತು ಅದೇ ಥರ ನೋಡಬೇಕು, ಇಡಬೇಕು. ಮೇಲ್ಗಡೆ ಸ್ಟೆಪ್ ಇಡಬೇಕಾದ್ರೂ ಅಷ್ಟೇ, ನಾವು ಅದನ್ನು ಕೈಯಿಂದ ಇಚ್ಕೋದಾಗಲಿ ಇದನ್ನಾಗಲಿ ಮಾಡಬಾರ್ದು. ನಾವು ಹಂಗೆ ಇಟ್ಟರೆ ಹಂಗೆ ಇರುತ್ತೆ.
ಈ ಪೆಟ್ಟಿಗೆ ಎಲ್ಲ ಗ್ರಿಪ್ಪು ಹೇಗೆ ನಿಲ್ಲುತ್ತೆ ಹೆಂಗಂದ್ರೆ ಗಾಳಿಗೆ ಅಥವಾ ಗಾಳಿ ಮಳೆಗೆ?
ಮೇಡಮ್, ಇದನ್ನು ಇವಾಗ ನೀವು ನೋಡಿದ್ರಿ, ಮೊದಲೇ ನಾವು ಇದನ್ನು ಒಂದು ಉರಿ ಕಟ್ಟಿದ್ವಿ, ಅದೆಲ್ಲ ಬಿಚ್ಚಿ ಓಪನ್ ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ಇವಾಗ ಇದ್ರ ಕೆಲಸ ಮುಗಿದ ತಕ್ಷಣ ಇದನ್ನು ಒಂದು ದಾರದಿಂದ ಕಟ್ಟಿ ಅದನ್ನು ಮತ್ತೆ ಪ್ಯಾಕ್ ಮಾಡಿಬಿಟ್ರೆ ಮುಗೀತು, ಮತ್ತೆ ಏನೂ ತೊಂದರೆ ಆಗಲ್ಲ.
ಓಕೆ.
ಯಾಕೆ ನಾವು ಉರಿ ಕಟ್ಟಬೇಕು ಅನ್ನೋದಾದರೆ, ನಾವು ಇಲ್ಲಿ ದನ ಕರುಗಳು ಬಿಟ್ಟಿರ್ತೀವಿ, ಅಥವಾ ಯಾರಾದರೂ ಓಡಾಡೋದಾಗಲಿ ಆದಾಗ ಇದು ಸ್ವಲ್ಪ ಟಚ್ ಆಗಿ ಬಿದ್ದರೆ ಮತ್ತೆ ಎತ್ತಿಡ್ಬೋದು ಉರಿ ಅದು ದಾರ ಕಟ್ಟಿದ್ರೆ. ಆದರೆ ನಾವು ಇದನ್ನು ಕಟ್ಟಿಲ್ಲ ಅಂದರೆ ಬಿಡಿ ಬಿಡಿಯಾಗಿ ಬಿದ್ದೋಗ್ಬಿಡುತ್ತೆ, ಜೇನು ಹುಳುಗಳಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಆ ಒಂದು ಕಾರಣಕ್ಕೆ ನಾವು ಇದನ್ನ ದಾರ ಕಟ್ಟಲೇಬೇಕಾಗುತ್ತೆ.
ನಿಮ್ಮಲ್ಲಿ ತುಡುವೆ ಜೇನು ಒಂದೇನಾ ಅಥವಾ ಬೇರೆ ಬೇರೆ ರೀತಿಯ ಜೇನುತುಪ್ಪ ಇದೆಯಾ?
ಮೇಡಮ್, ಇಲ್ಲಿ ನಮ್ಮಲ್ಲಿ ಎರಡು ಜೇನು ಎರಡು ಥರ ಜೇನಿದೆ.
ಹ್ಮ್
ಒಂದು ತುಡುವೆ ಜೇನು, ಇನ್ನೊಂದು ಮುಜೆಂಟಿ ಜೇನು ಅಂತ ಕರಿತೀವಿ.
ಹ್ಮ್
ಒಂದು ಚುಚ್ಚ ಚುಚ್ಚತಕ್ಕಂಥ ಜೇನು ಹುಳಗಳು, ಇನ್ನೊಂದು ಚುಚ್ಚದೇ ಇರ್ತಕ್ಕಂಥ ಜೇನು ಹುಳಗಳು ಇದೆ.
ಹ್ಮ್ ನಾವಿವಾಗಿರೋದು ಒಬ್ಬ ಓಕೆ.
ಇದು ಚುಚ್ಚತಕ್ಕಂಥ ಜೇನು ಹುಳಗಳಿದೆ. ಇದೆಲ್ಲ ಜೇನು ಹುಳಗಳು ಚುಚ್ಚುತ್ತೆ. ಈ ಜೇನು ಹುಳಗಳ ಪ್ರಭೇದದಲ್ಲಿ ಟೋಟಲು ಐದು ಪ್ರಭೇದಗಳಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ತುಡುವೆ ಜೇನು, ಒಂದು ಕಡ್ಡಿ ಜೇನು, ಒಂದು ಮುಜೆಂಟಿ ಜೇನು, ಒಂದು ಹೆಜ್ಜೇನು. ಈ ತುಡುವೆ ಜೇನಲ್ಲಿ ಇನ್ನೊಂದು ಹೈಬ್ರಿಡ್ ಆಗಿ ಇದನ್ನು ಮಾಡ್ಕೊಂಡಿದ್ದಾರೆ, ಮೆಲ್ಲಿಫೆರಾ ಅಂತ ಕರಿತೀವಿ.
ಹ್ಮ್
ಈ ಯುರೋಪಿಯನ್ ತಳಿ ಅದು. ಅದು ಬಂದು ಈ ಎಚ್ ಎಫ್ ತಳಿ ಇದ್ದಾಗೆ ಹೆಚ್ಚು ಇಳುವರಿ ಕೊಡುತ್ತೆ, ಹೆಚ್ಚು ಹೂಗಳು ಬೇಕು, ಮೇಂಟೆನೆನ್ಸ್ ಜಾಸ್ತಿ ಇದೆ.
ಓಕೆ.
ಅದೇ ಇದು ನಮ್ಮ ಸೆರೆನಾ ಅಂತ ಕರಿತೀವಿ.
ಜವಾರಿ ಥರ
ಈ ನಮ್ಮ ಇಂಡಿಯನ್ ಬೀಸ್ ಎಲ್ಲಿ ಬೇಕಾದರೂ ಯಾವ ವಾತಾವರಣಕ್ಕೆ ಬೇಕಾದರೂ ಹೊಂದ್ಕೊಳ್ಳುತ್ತೆ.
ಬಾಳೆ ತೋಟ ಅಷ್ಟು ಫಲವತ್ತಾಗಿದೆ. ಏನು ಈ ಥರ ಸೈಜ್ ಎಲ್ಲ ಬಾಳೆಹಣ್ಣೆಲ್ಲ ಬಿಟ್ಟಿದೆಯಲ್ಲ, ಏನಿದ್ರ ವಿಶೇಷತೆ?
ಮೇಡಮ್, ಇವಾಗ ನೀವು ನೋಡ್ತಾ ಇದ್ದೀರ
ಹೈಬ್ರಿಡ್ ಇದು? ಯಾವ ತಳಿ ಇದು?
ಮೇಡಮ್, ಇದು ಜೀನೇನ್ ಅಂತ ಕರಿತೀವಿ. ಇದು ಪಚ್ಚಬಾಳೆ. ಇದು ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ, ಎಣ್ಣೆನೂ ಸ್ಪ್ರೇ ಮಾಡಿಲ್ಲ. ಇದಕ್ಕೆ ಗೊಬ್ಬರ ಹಾಕೋದಾದ್ರೆ ನಾವು ಸಗಣಿ ಗೊಬ್ಬರ ಹಾಕಿದ್ವಿ. ಅದಾದ್ಮೇಲೆ ನಮ್ಮ ಗೋನಂದಾಜಲ ಅಂತ ಕರಿತೀವಲ್ಲ, ಆ ಗೋನಂದಾಜಲನ ಉಪಯೋಗಿಸಿ ಇದನ್ನು ಬೆಳೆದಿದ್ದೀವಿ. ಇದನ್ನು ಇವಾಗ ನೀವು ನೋಡ್ಬೋದು ಯಾವ ರೀತಿ ಫಸಲು ಬಂದಿದೆ ಅನ್ನೋದು. ಅದಾದ ನಂತರ ಇದು ಯಾಕೆ ಇಷ್ಟೊಂದು ಕಾಯಿ ಹಿಡಿದಿದೆ ಅನ್ನೋದು ಮೇನ್ ಆಗಿ ನೀವು ಕ್ವಶನ್ ಕೇಳ್ತಿದ್ರ. ಇದು ಜೇನು ಹುಳಗಳನ್ನು ಇದ್ರ ಮಧ್ಯ ಮಧ್ಯದಲ್ಲಿ ಇಟ್ಟಿದ್ದೀನಿ. ಮಧ್ಯ ಮಧ್ಯದಲ್ಲಿ ಬೆಳೆ ಮಧ್ಯದಲ್ಲಿ ಇಡೋದ್ರಿಂದ ಬೆಳೆ ಪರಾಗಸ್ಪರ್ಶ ಆಗಿ ಈ ಥರ ಇಳುವರಿ ಬರಲಿಕ್ಕೆ ನಾವು ಕಾಣ್ಬೋದು. ನೀವು ಜೇನು ಪೆಟ್ಟಿಗೆ ಇಟ್ಟಿಲ್ಲ ಅಂದ್ರೂ, ರೈತರು ಜೇನು ಪೆಟ್ಟಿಗೆ ಇಟ್ಟಿಲ್ಲ ಅಂದ್ರೂ ಬೆಳೆ ಪರಾಗಸ್ಪರ್ಶ ಆಗೇ ಆಗಿರುತ್ತೆ.
ಓಕೆ
ಅಲ್ಲಿರ್ತಕ್ಕಂಥ ಲೋಕಲ್ ಜೇನು ಹುಳಗಳಿಂದ ಪರಾಗಸ್ಪರ್ಶ ಆಗಿ ಅಧಿಕ ಇಳುವರಿ ಬಂದೇ ಬರುತ್ತೆ. ಹೆಚ್ಚಿನ ಇಳುವರಿ ಬೇಕಾದರೆ ಈ ಥರ ಪೆಟ್ಟಿಗೆಗಳನ್ನ ಇಟ್ಕೊಂಡು ಇಳುವರಿ ತೆಗಿಬೋದು.
ಓಕೆ, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ ನಮ್ಮ ರೈತರಿಗೆ.
ಹಾಂ ಮೇಡಮ್, ಇವಾಗ ರೈತರು ಎಷ್ಟೇ ನಾವು ಶ್ರಮ ಪಟ್ರು ನಮಗೆ ಹತ್ತು ಪರ್ಸೆಂಟ್ ಜಾಸ್ತಿ ಸಿಕ್ಕರೆ ಎಷ್ಟೋ ಖುಷಿ ಆಗುತ್ತಲ್ವ. ಅದೇ ರೀತಿ ನಮ್ಮ ಜೇನು ಸಾಕಾಣಿಕೆ ಮಾಡೋದ್ರಿಂದ ಮೂವತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ.
ಮತ್ತೆ ಇದರಿಂದಲೂ ಆದಾಯ ಬರುತ್ತಲ್ಲ, ಒಳ್ಳೆ ಜೇನುತುಪ್ಪ ಸಿಗುತ್ತೆ.
ಹೌದು ಮೇಡಮ್, ಜೇನುತುಪ್ಪದಿಂದ ಬರುತ್ತೆ. ಜೇನುತುಪ್ಪದಿಂದ ಆದಾಯ, ಜೇನು ಪರಾಗಸ್ಪರ್ಶದಿಂದ ಆದಾಯ. ಜೇನು ಹುಳಗಳು ಹೆಚ್ಚಾದ್ರೂ ಜೇನು ಹುಳಗಳನ್ನು ಮಾರಾಟ ಮಾಡಿ ಜೇನು ಆದಾಯ ತಗೋಬೋದು.
ಜೇನುಹುಳ ಮಾರಾಟ ಮಾಡ್ತಾರ
ಹೌದು ಮೇಡಮ್, ಜೇನು ಹುಳಗಳಿಂದನೂ ಜೇನು ಹುಳಗಳನ್ನು ಮಾರಾಟ ಮಾಡಿನೂ ಆದಾಯ ತಗೋಬೋದು ರೈತ.
ಹೆಂಗೆ ಸರ್ ಜೇನುಹುಳ ಮಾರಾಟ?
ಮೇಡಮ್, ಇವಾಗ ಹೊಸ ಟಾಪಿಕ್ ಏನಂದರೆ, ಇವಾಗ ನೀವೊಂದು ಹತ್ತು ಪೆಟ್ಟಿಗೆ ಈ ವರ್ಷ ತೊಗೊಂಡಿದ್ದೀರಾ, ನೆಕ್ಸ್ಟ್ ಇಯರ್ಗೆ ಅದನ್ನು ಇಪ್ಪತ್ತು ಪೆಟ್ಟಿಗೆ ಅಥವಾ ಮೂವತ್ತು ಪೆಟ್ಟಿಗೆಗೆ ಕನ್ವರ್ಟ್ ಮಾಡಿ ನೀವು ಹೆಚ್ಚು ಡಿವೈಡೇಷನ್ ಮಾಡಿಕೊಂಡು ಅದನ್ನ ಮಾರಾಟ ಮಾಡ್ಬೋದು.
ಫಸ್ಟ್ ಹೊಸ ಟಾಪಿಕ್ಕು ನನಗೆ ಜೇನುಹುಳ ಮಾರ. ಹ್ಞೂ ನಾನು ಇಲ್ಲಿ ಕೆಲವೊಂದನ್ನ ನಿಮ್ಮ ಪೆಟ್ಟಿಗೆಗಳನ್ನ ನೋಡಿದ್ದೀನಿ, ಕೆಲವೊಂದು ಬ್ಲೂ ಕಲರ್ ಇದೆ, ತುಂಬ ಹಳೇದಿದೆ, ಮತ್ತೊಂದು ಹೊಸದಿದೆ, ಏನು?
ಮೇಡಮ್, ಇದು ಜೇನು ಕೃಷಿಗೆ ಇಂಥದ್ದೇ ಪೆಟ್ಟಿಗೆ ಅಂತ ನಮಗೇನು ಬೇಕಾಗಿಲ್ಲ. ನಮಗೆ ಕಮರ್ಷಿಯಲ್ ಜೇನು ಪೆಟ್ಟಿಗೆ ಮತ್ತು I S I ಮಾಡಲ್ ಜೇನು ಪೆಟ್ಟಿಗೆ ಅಂತ ನಾವು ಮಾಡ್ಕೊಂಡಿದ್ದೀವಿ. ಇದು ಬಂದು ಕಮರ್ಷಿಯಲ್ ಜೇನು ಪೆಟ್ಟಿಗೆ. ಈ ಕಮರ್ಷಿಯಲ್ ಜೇನು ಪೆಟ್ಟಿಗೆ ಏನಿದೆ ನಮಗೆ ಇದೇ ಇದರಲ್ಲೇ ಜಾಸ್ತಿ ತುಪ್ಪ ಜಾಸ್ತಿ ಸಿಗ್ತಾ ಇದೆ. I S I ಮಾಡಲ್ ಜೇನು ಪೆಟ್ಟಿಗೆ ಇವಾಗ ನಿಮಗೆ ಆವಾಗಲೇ ನೋಡಿದ್ದೀರಾ, ಅದನ್ನು ತೋರಿಸ್ತೀನಿ. ಆ I S I ಮಾಡಲ್ ಜೇನು ಪೆಟ್ಟಿಗೆಯಲ್ಲಿ ಪ್ಲೇಸ್ ಜಾಸ್ತಿ ಇರುತ್ತೆ. ಆ ಪ್ಲೇಸ್ ಜಾಸ್ತಿ ಇರ್ತಕ್ಕಂಥ ಒಂದು ಇದರಲ್ಲಿ ನಮಗೆ ತುಪ್ಪ ಇಳುವರಿ ಕಡಿಮೆ ಆಗುತ್ತೆ, ಇದರಲ್ಲಿ ತುಪ್ಪ ಜಾಸ್ತಿ ಬರುತ್ತೆ.
Okay, great.
ಇವಾಗ ನೀವು ನೋಡ್ತಾ ಇದ್ದೀರಾ ಈ ಜೇನುತುಪ್ಪವನ್ನು. ಈ ಒಂದು ಜೇ ಒಂದು ಬಾ ಒಂದು ಜೇನು ಪೆಟ್ಟಿಗೆಯಿಂದ ನಮಗೆ ಕನಿಷ್ಠ ಕನಿಷ್ಠ ಅಂದ್ರೂ ಏಳರಿಂದ ಎಂಟು ಕೆ ಜಿ ಜೇನುತುಪ್ಪ ಬರುತ್ತೆ, ನೀವು ನೋಡ್ಬೋದು.
ಹ್ಞೂ ಹ್ಞೂ ಪ್ಯೂರ್ ಆರ್ಗ್ಯಾನಿಕ್.
ಹೌದಾ ಮೇಡಮ್?
ಓಕೆ
ಇದೇನು ಫ್ರೇಮ್ಗಳು ಏನು ಕರಿತೀವಿ, ಇದು ಇದು ಇವಾಗ ನೀವು ನೋಡಿದ್ರ ಬ್ರೂಡ್ ಚೇಂಬರ್ ಅಂತ ಕರಿತೀವಿ. ಇದರಲ್ಲೆಲ್ಲ ಮರಿ ಹುಳಗಳು ಎಲ್ಲ ಇರುತ್ತೆ. ಇದು ಸೂಪರ್ ಚೇಂಬರ್ ಅಂತ ಕರಿತೀವಿ. ಈ ಸೂಪರ್ ಚೇಂಬರ್ ಅಲ್ಲಿ ಫುಲ್ ಆಗಿರ್ತಕ್ಕಂಥ ಜೇನುತುಪ್ಪವನ್ನ ನಾವು ಈ ರೀತಿ ಇದರ ಒಳಗಡೆ ಇದನ್ನ ಎರಡು ಲೇಯರ್ ಸಿಪ್ಪೆ ಇದರ ಸೀಲ್ ಆಗಿರುತ್ತೆ. ಆ ಸೀಲ್ ಆಗಿರ್ತ ಲೇಯರ್ ಅನ್ನ ನಾವು ಇದನ್ನ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ಈ ತರ ಫ್ರೇ ಇದು ಏನು ನಾವು ಜೇನುತುಪ್ಪ ತೆಗಿತಕ್ಕಂಥ ಒಂದು ಯಂತ್ರ ಅಂತ ಕರಿತೀವಿ, ಹನಿ ಎಕ್ಸ್ಟ್ರಾಕ್ಟಿಂಗ್ ಮಷಿನ್ ಅಂತ ಕರಿತೀವಿ. ಇದು ಯಾವುದೇ ರೀತಿ ಮಷಿನ್ ಚಾಲಿತ ಅಲ್ಲ, ಕೈಯಿಂದನೇ ನಾವು ಇದನ್ನ ಮಾಡ್ಕೋಬೇಕು. ಈ ಫುಲ್ ಆಗಿರ್ತಕ್ಕಂಥ ಫ್ರೇಮ್ಗಳೇನಿರುತ್ತೆ, ಇದ್ರ ನಾಲ್ಕು ಫ್ರೇಮ್ಗಳನ್ನು ಹಿಡಿಯುತ್ತೆ. ಇದು ನಾಲ್ಕು ಫ್ರೇಮ್ಗಳನ್ನು ಇದ್ರೊಳಗಡೆ ಹಾಕ್ಬಿಟ್ಟು ನಾವು ಈ ರೀತಿ ಇದನ್ನ ತಿರುಗಿಸ್ಬೇಕಾಗುತ್ತೆ. ಈ ರೀತಿ ತಿರುಗಿಸಿದಾಗ ಈ ರೀತಿ ತಿರುಗಿಸ್ತೀವಿ.
ಓಕೆ,
ಈ ರೀತಿ ತಿರುಗಿಸಿದಾಗ ಏನಾಗುತ್ತೆ, ಇದರಲ್ಲಿ ಇರ್ತಕ್ಕಂಥ ಜೇನುತುಪ್ಪ ಎಲ್ಲ ಸ್ಪ್ರೆಡ್ ಆಗಿ ಈ ಕಡೆ ಎಲ್ಲ ಇದು ಕತ್ಕೊಂಡು ಕೆಳಗಡೆ ಹೋಗುತ್ತೆ.
ಆಲ್ರೆಡಿ ಒಂದನ್ನು ಮಾಡ್ತಾ ಇದ್ದೀರಾ ನೀವು.
ಒಂದು ಹಳೆಯದನ್ನು ಮಾಡಿರೋದು ಇಲ್ಲಿ ನೋಡ್ಬೋದು. ಈ ರೀತಿ ಇದು ಈ ರೀತಿ ಇದರಲ್ಲಿ ಜೇನುತುಪ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಇದಕ್ಕೂ ಕೂಡ ನೀವೇನು ಮಷೀನೆಲ್ಲ ಯೂಸ್ ಮಾಡಲ್ವಲ್ಲ, ಅಂದರೆ ಮೀನ್ಸ್ ಕರೆಂಟಿಂದಾಗಲಿ ಪವರ್ದಾಗಲಿ ಏನು ಯೂಸ್ ಮಾಡಲ್ಲ. ಓಕೆ, ಇವಾಗ ಫೈನಲ್ ಆಗಿ ಜೇನು ಹೊರಗಡೆ ಬಂತು.
ಹಾಂ ಮೇಡಮ್.
ಜೇನು ಅಳಿದ್ರಿ, ಅಳಿಯೋದಂತರ ಬಿಡಿಸೋದಂತೀರ, ಜೇನು ಬಿಡಿಸೋದು, ಆ ಜೇನುತುಪ್ಪ ಬಿಡಿಸೋದು ಇದೇ ರೀತಿಯಾಗಿ.
ಮೇಡಮ್ ಇದು ಜೇನುತುಪ್ಪ ಜೇನು ಬಿಡಿಸುವುದು
ಇದಕ್ಕೆ ಯಾವುದೇ ರೀತಿಯಾಗಿ ಕರೆಂಟ್ ಮಷೀನಿಂದ ಕೊಟ್ಟರೆ, ಇವಾಗ ನಾವು ಮಿಲ್ಲಾಗ ಹೋಗಿ ಏನಾದರೂ ಒಂದು ಪೌಡರ್ ಮಾಡಿಸ್ಕೊಬರ್ತೀನಿ ಅಂತ ಹೇಳಿದರೆ
ಮೇಡಮ್. ನಾವು ಇವಾಗ ಪ್ರೊಡಕ್ಷನ್ ಹೆಚ್ಚಾಗ್ತಾ ಹೋದಂಗೆಲ್ಲ ನಾವು ಮಷೀನಿಂದನೂ ಆಪ್ರೇಟಿಂಗ್ ಮಾಡಿ ಜೇನುತುಪ್ಪವನ್ನು ರಿಮೂವ್ ಮಾಡ್ಬೋದು. ನಮ್ಮದು ಅಲ್ಲಲ್ಲಲ್ಲೇ ಜೇನು ಪೆಟ್ಟಿಗೆಗಳಿದೆ. ಆ ಒಂದು ಕಾರಣಕ್ಕೆ ಮಷಿನ್ನೇ ತೊಗೊಂಡು ಹೋಗ್ಲಿಕ್ಕಾಗಲ್ಲ. ನಾವು ಈ ರೀತಿ ಕೈಯಲ್ಲಿ ತಿರುಗಿಸ್ತಕ್ಕಂಥ ಒಂದು ಎಕ್ಸ್ಟ್ರಾಕ್ಟಿಂಗ್ ಮಷಿನ್ನ ತೊಗೊಂಡೋಗಿ ನಾವು ಇವಾಗ ತೆಗಿತಾ ಇದ್ದೀವಿ.
ಖುದ್ದಾಗಿ ಜೇನು ಪೆಟ್ಟಿಗೆ ಎಲ್ಲಿದೆ ಅಲ್ಲೇ ಇಟ್ಕೊಂಡು ಜೇನುತುಪ್ಪ ತೆಗಿತೀರಾ.
ಹೌದು ಮೇಡಮ್, ಹೌದು.
ಇವಾಗ ಯಾವ್ದಾದ್ರು
ಇವಾಗ ವೀಕ್ಷಕರು ನಮಗೆ ಜನವರಿಯಿಂದ ಈ ಮೇ ತಿಂಗಳವರೆಗೂ, ಮೇ ತಿಂಗಳದ ಒಳಗಡೆ ಯಾವ ಯಾವ ಕಸ್ಟಮರ್ ಆದ್ರೂ ಬಂದು ನೋಡೋದಾದ್ರೆ ಅವ್ರ ಮುಂದೆನೇ ಅವರೇ ಈ ಥರ ಜೇನನ್ನು ಬಿಡಿಸ್ಕೊಂಡು ತೊಗೊಂಡು ಹೋಗ್ಬೋದು ಮೇಡಮ್.
ವಾವ್, ಸಖತ್ತಾಗಿರುತ್ತಲ್ಲ, ಅವ್ರಿಗೂ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ.
ಈ ಥರ ಈ ಮೇಡಮ್ ಈ ಈ ಥರ ನಾವು ಹೇಳಿದ್ವಲ್ಲ, ಈ ಥರ ಕಾನ್ಸೆಪ್ಟನ್ನ ಯಾರೂ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೇ ಹೇಳ್ತಾ ಇದ್ದೀವಿ. ಇವಾಗ ಯಾವುದೇ ಕಸ್ಟಮರೇ ಆಗಲಿ ಜೇನುತುಪ್ಪ ನಾವು ರಿಯಲ್ ಆಗಿ ನಾವೇ ತಕ್ಕೊಂಡು ತೊಗೊಂಡು ಹೋಗ್ತೀವಿ ಅನ್ನೋರು ಅನ್ನೋರಿದ್ರೆ ಬಂದು ತಗೊಂಡು ತಗ ತಗೊಂಡು ತೊಗೊಂಡು ಹೋಗ್ಬೋದು ಮೇಡಮ್.
ನಿಮ್ಮಲ್ಲಿ ಎಷ್ಟು ಕ್ವಾಂಟಿಟಿಯಿಂದ ಮಿನಿಮಮ್ ಎಷ್ಟು ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಾ ಇವಾಗ?
ಮೇಡಮ್ ಇವಾಗ ನಾವು ಕೊರಿಯರ್ ಮೂಲಕ ತಲುಪಿಸೋದಾಗಲಿ ಕಸ್ಟಮರ್ಗೆ ಅವರು ಇದ್ದ ಇದ್ದ ಜಾಗಕ್ಕೆ ಕೊಡೋದಾದರೆ ಒಂದು ಅರ್ಧ ಕೆ ಜಿ, ಇನ್ನೊಂದು ಒಂದು ಕೆ ಜಿ ಬಾಟಲಲ್ಲಿ ಕೊಡ್ತಾಯಿದ್ವಿ.
ಓಕೆ
ಇದಾದಮೇಲೆ ನಾವು ಏನಾದರೂ ನಿಮ್ಮ ಚಾನಲ್ ಕಡೆಯಿಂದ ಬರೋದಾದರೆ ಯಾವುದಾದ್ರೂ ನಿರುದ್ಯೋಗಿಗಳು ಅಥವಾ ಕೆಲಸ ಇಲ್ಲದೇ ಇರೋರು ಏನಾದರೂ ಇದ್ದರೆ ನಾವೊಂದು ಕೆಲಸ ಕೊಡ್ತಕ್ಕಂಥ ಒಂದು ಸಣ್ಣ ಒಂದು ಇದನ್ನು ಮಾಡ್ತಾಯಿದ್ವಿ. ಯಾವ ರೀತಿ ಅನ್ನೋದಾದರೆ, ಇವಾಗ ನಮ್ಮ ಕಡೆಯಿಂದ ಜೇನುತುಪ್ಪ ತೊಗೊಂಡು ಅಲ್ಲಿ ಇರ್ತಕ್ಕಂಥ ಇವಾಗ ಯಾವುದೇ ರೀತಿ ನಮಗೆ ಕೆಲಸ ಇಲ್ಲ ಅನ್ನೋರು ಕೂಡ ನಾವು ಕೆಲಸ ಕೊಡ್ತೀವಿ. ಯಾವ ರೀತಿ ಅನ್ನೋದಾದ್ರೆ ನಮ್ಮ ಪ್ರಾಡಕ್ಟ್ನ ತೊಗೊಂಡು ಅವ್ರ ಊರಲ್ಲೇ ಅದನ್ನ ಮಾರಾಟ ಮಾಡಿಕೊಂಡು ಒಂದು ಉದ್ಯಮನ ಸ್ಟಾರ್ಟ್ ಮಾಡ್ಕೋಬೋದು ಮೇಡಮ್.
ಓಕೆ, ಫ್ರಾಂಚೈಸೀಸ್ ಥರ.
ಇದಕ್ಕೆ ಫ್ರಾಂಚೈಸಿಸ್ ಥರ ಫ್ರಾಂಚೈಸಿಸ್ ಫೀಸ್ ಗೀಸ್ ಯಾವುದೇ ರೀತಿ ಇದರಲ್ಲಿ ಇರಲ್ಲ.
ಓಕೆ,
ನಾವು ಉಚಿತವಾಗಿ ತರಬೇತಿ ಕೊಡ್ತೀವಿ, ಅವ್ರು ತೊಗೊಂಡು ಅದನ್ನು ಮಾರಾಟ ಮಾಡಿಕೊಂಡು ಅದರಿಂದ ಒಂದು ಆದಾಯ ತೊಗೋಬೋದು ಮೇಡಮ್.
ಇವಾಗ ಎಷ್ಟಿದೆ ಸರ್ ಒನ್ ಕೆ ಜಿಗೆ ಪ್ರೈಸ್?
ಮೇಡಮ್ ಇವಾಗ ಒಂದು ಕೆ ಜಿ ಜೇನುತುಪ್ಪಕ್ಕೆ ಇವಾಗ ಆರುನೂರು ರೂಪಾಯಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಅರ್ಧ ಕೆ ಜಿಗೆ ಮುನ್ನೂರು ರೂಪಾಯಿ ಇದೆ. ಕಾಲು ಕೆ ಜಿ ತೊಗೊಂಡ್ರೆ ನೂರೈವತ್ತು ರೂಪಾಯಿ ಆಗುತ್ತೆ. ಅದಕ್ಕಿಂತ ಕಡಿಮೆ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಆರ್ಡರ್ ಕೊಟ್ಟರೆ ನಾವು ಪ್ಯಾಕಿಂಗ್ ಮಾಡಿಕೊಡ್ತೀವಿ. ಇವಾಗ ಸಿಂಗ್ ಸಿಂಗಲ್ ಆಗಿ ಕೊಡಿ ಅಂದರೆ ಕೊಡ್ಲಿಕ್ಕೆ ಆಗಲ್ಲ ಮೇಡಮ್, ಸ್ವಲ್ಪ ಜೇನು ಪೆಟ್ಟಿಗೆಗಳು ನೀವೇ ನೋಡ್ತಾ ಇದ್ರಲ್ಲ ಜಾಸ್ತಿ ಇದೆ, ಆ ಒಂದು ಕಾರಣಕ್ಕೆ ಕೆಲಸ ಜಾಸ್ತಿ ಆಗ್ತಾ ಇದೆ. ನೀವು ಹೆಚ್ಚಿನ ಮಟ್ಟದಲ್ಲಿ ಏನಾದರೂ ಕ್ವಾಂಟಿಟಿ ನಮ್ಗೆ ಆರ್ಡರ್ ಕೊಟ್ಟರೆ ಕಡಿಮೆ ಕ್ವಾಂಟಿಟಿನೂ ಫಿಲ್ ಮಾಡಿ ಕೊಡ್ತೀವಿ ಮೇಡಮ್.
ಓಕೆ, ಇವಾಗ ಎಲ್ಲೆಲ್ಲಿಗೆಲ್ಲ ಕಳಿಸ್ಕೊಟ್ಟಿದ್ದೀರಾ?
ಮೇಡಮ್ ಇದು ಹೋಗ್ತಾ ಇದೆ madam, all over Karnataka, all over India, out of state ಎಲ್ಲ ಕಡೆ ಹೋಗ್ತಾ ಇದೆ ಮೇಡಮ್.
ಎಲ್ಲೆಲ್ಲಿಗೆಲ್ಲ ಹೋಗುತ್ತೆ ನಿಮ್ಮ ಜೇನು?
ಬೇರೆ ದೇಶಕ್ಕೂ ಕಳಿಸಿದ್ದೀನಿ. ಮೊದಲು ಇಲ್ಲಿ ನಮ್ಮ ಕರ್ನಾಟಕ ಅಕ್ಕಪಕ್ಕ ರಾಜ್ಯಗಳಿಗೆಲ್ಲ ಹೋಗಿದೆ, ಇವಾಗ ಬೇರೆ ದೇಶಗಳಿಗೂ ನಾನು ಕಳಿಸ್ಕೊಡ್ತಾ ಇದ್ದೀನಿ ಮೇಡಮ್. ಹೌದು ಮೇಡಮ್, ಹೌದು
ಇಲ್ಲಿಂದ, ಈ ಹಳ್ಳಿಯಿಂದ ನೇರವಾಗಿ ಮನೆ ಬಾಗಿಲಿಗೆ. ನೀವಾಗಾದ್ರೆ ಕೊನೆಗೊಂದು ಡೌಟ್ ಬರುತ್ತೆ, ಚೆಲ್ಲ ಜೇನು ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಜೇನುತುಪ್ಪ ಮಾರಾಟ ಮಾಡ್ತಿದ್ದೀರಾ, ಜೇನು ಪೆಟ್ಟಿಗೆಗಳನ್ನು ಕೂಡ ಮಾರಾಟ ಮಾಡ್ತಾ ಇದ್ದೀರಾ, ಎಷ್ಟು ಆದಾಯ ಗಳಿಸ್ತೀರಾ ವರ್ಷಕ್ಕೆ?
ಮೇಡಮ್. ಇವಾಗ
ಎಷ್ಟು ಕೆಜಿ ಜೇನು ಉತ್ಪಾದನೆ ಮಾಡ್ತೀರಾ ವರ್ಷಕ್ಕೆ?
ಮೇಡಮ್ ಇವಾಗ ಒಂದು ವರ್ಷದಲ್ಲಿ ನಾವು ಇವಾಗ ಇಷ್ಟೇ ಎಕ್ಸ್ ಇಷ್ಟೇ ನಾವು ತೆಗಿತೀವಿ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಇದು ಪ್ರಕೃತಿಯ ನಡುವೆ ನಾವು ಆಟ ಆಟ ಆಡ್ತಕ್ಕಂಥ ಒಂದು ಜೂಜಾಟ. ಈ ನಮ್ಮ ರೈತ ರೈತರು ಯಾರೇ ಇದನ್ನ ಮಾಡಲಿ, ಏನೇ ಬೆಳೆಗಳನ್ನು ಬೆಳೀಲಿ, ಏನೇ ಇದನ್ನ ಮಾಡ್ಲಿಕ್ಕೆ ಹೋಗ್ಲಿ, ಒಂದು ಪ್ರಕೃತಿಯ ನಡುವೆ ನಡೀತಾ ಇರ್ತಕ್ಕಂಥ ಒಂದು ಜೂಜಾಟದಲ್ಲಿ ನಾವು ಇದ್ದೀವಿ. ಆ ಜೂಜಾಟದಲ್ಲಿ ಈ ವರ್ಷ ಬಂದರೆ ಬರ್ಬೋದು, ಇಲ್ಲಾಂದರೆ ಇಲ್ಲ. ಅದೇ ರೀತಿ ಈ ನಮ್ಮ ಜೇನು ಕೃಷಿ ಯಾವ ರೀತಿ ಅಂದರೆ ಹೂಗಳು ಯಾವ ರೀತಿ ಇರುತ್ತೋ ಅದೇ ರೀತಿ ಜೇನುತುಪ್ಪ ನಮಗೆ ಸಿಕ್ಕೇ ಸಿಗುತ್ತೆ. ಕನಿಷ್ಠ ಕನಿಷ್ಠ ಏನೂ ಇಲ್ಲ ಅಂದರೆ ನಮಗೆ ಒಂದು ವರ್ಷಕ್ಕೆ ಏಳರಿಂದ ಎಂಟು ಟನ್ ಜೇನುತುಪ್ಪ ನಮಗೆ ಸಿಗುತ್ತೆ.
ಚೆಲ್ಲ ಮಾರಾಟ ಆಗುತ್ತೆ.
ಹಾಂ, ಅಷ್ಟೇ ಅಷ್ಟೆಲ್ಲ ಮಾರಾಟ ಆಗುತ್ತೆ ಮೇಡಮ್. ಇವಾಗ ಹೋಲ್ಸೇಲಲ್ಲಿ ತೊಗೊಳ್ಳೋರು ಇದ್ದಾರೆ, ರಿಟೇಲ್ ತೊಗೊಳ್ಳೋರು ಇದ್ದಾರೆ. ಹೋಲ್ಸೇಲ್ ತೊಗೊಳ್ಳೋರಿಗೆ ಹೋಲ್ಸೇಲಲ್ಲಿ ಒಂದು ಫೈನಲ್ ರೇಟ್ ಮಾಡಿ ನಾವು ಕೊಡ್ತಾ ಇದ್ದೀವಿ. ಯಾಕಂದರೆ ಅವರು ನಮ್ಮಲ್ಲಿ ತೊಗೊಂಡು ಅವರು ಒಂದು ಮಾರ್ಜಿನ್ ಇಟ್ಕೊಂಡು ಮಾರಬೇಕಲ್ಲ, ಅವ್ರಿಗೊಂದು ಮಾರ್ಜಿನ್ ಇಟ್ಕೊಂಡೆ ನಾವು ಕೊಡ್ತಾ ಇದ್ದೀವಿ. ಇವಾಗ ಈಗ ಹೇಳಿದ್ವಲ್ಲ, ಯಾವುದೇ ರೀತಿ ನಮಗೆ ಕೆಲಸ ಇಲ್ಲ ಅಂತ ಕೈ ಕಟ್ಟಿ ಕೂರೋಕಿನ್ನ ನಮ್ಮನ್ನು ಸಂಪರ್ಕ ಮಾಡಿದ್ರೆ ಅವ್ರಿಗೊಂದು ಕೆಲಸ ಕೊಡ್ತಕ್ಕಂಥ ಒಂದು ಸಣ್ಣ ಅದನ್ನು ಕೆಲಸ ನಾವು ಮಾಡ್ತಾ ಇದ್ದೀವಿ ಮೇಡಮ್.
ಇದ್ರಲ್ಲಿ ಕಟ್ಟಿರುತ್ತಲ್ಲ ಜೇನುತುಪ್ಪ ಎಲ್ಲ, ಇದನ್ನ ಏನು ಕೊಡಲ್ಲ ನೀವು, ಬಾಟಲ್ಗೆ ಹಾಕಿ ಯಾಕೆ ಕೊಡ್ತೀರಾ?
ಹಾಂ ಮೇಡಮ್, ಓಕೆ ಮೇಡಮ್.
ಕೆಲವೊಬ್ರು ಇವಾಗ ಆರ್ಗ್ಯಾನಿಕ್ ಅಂತ ಬಂದಾಗ ನಾವು ರೋಡ್ ಸೈಡಲ್ಲೆಲ್ಲ ನೋಡ್ತೀವಲ್ಲ, ಈ ಥರದ್ದೆಲ್ಲ ಮಾರಾಟ ಮಾಡ್ತಾ ಇರ್ತಾರೆ, ಅದೇ ಸಮೇತ ಕೊಡ್ತಾರೆ.
ಮೇಡಮ್ ಇವಾಗ ನಾವು ಕೂಡ ಏನು ಮಾಡಿರ್ತೀವಿ, ಇದೆಲ್ಲ ಫುಲ್ ಆದ ನಂತರ ಯಾರ ಯಾರಿಗಾದರೂ ಬೇಕಂದರೆ ಫುಲ್ ಇದನ್ನೇ ಕಟ್ ಮಾಡಿ ಇದರಲ್ಲಿ ಏನು ಜೇನುತುಪ್ಪ ಫುಲ್ ಆಗಿರುತ್ತೆ ಇದನ್ನೇ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆನೂ ಅದನ್ನು ಕೂಡ ಮಾಡ್ತಾಯಿದ್ದೀವಿ ಮೇಡಮ್.
ಸರ್, ಏನು
ವೀಕ್ಷಕರು ಇದನ್ನೇ ಬೇಕು ಅಂತ ಕಾಲ್ ಮಾಡಿ ಕೇಳಿದರೆ ಇದರಲ್ಲಿ ಏನು ಬಂದಿರುತ್ತೋ ಅದನ್ನೇ ಕಟ್ ಮಾಡಿ ಕೊಡ್ತಾಯಿದ್ದೀವಿ
ಏನು ಸ್ಪೆಷಾಲಿಟಿ ಸರ್ ಅದರಲ್ಲಿ?
ಮೇಡಮ್. ಇದು ಇದರಲ್ಲಿ ಮೇಡಮ್ ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ, ಇದರಲ್ಲಾದರೆ ನಾವು ಇದನ್ನು ಇಟ್ಬಿಟ್ಟು ಇದನ್ನು ಗೂಡು ಹಾಳು ಮಾಡದೇ ಇರೋ ರೀತಿ ತೆಗೆದಿರ್ತೀವಿ.
ಇದರಲ್ಲಿ ಏನು ಸ್ಪೆಷಾಲಿಟಿ?
ನಮಗೆ ಇದನ್ನು ಗೂಡು ಹಾಳು ಮಾಡದೇ ಇರೋ ರೀತಿ ತೆಗೆದಾಗ ನಮಗೆ ಗೂಡಿನ ಗೂಡು ಕಟ್ತಕ್ಕಂಥ ಟೈಮು ಉಳಿಯುತ್ತೆ, ಸೇವ್ ಆಗುತ್ತೆ, ನಮಗೆ ಜೇನುತುಪ್ಪನೂ ವೇಗವಾಗಿ ಬರುತ್ತೆ. ಅದೇ ನಾವು ಇದನ್ನು ಗೂಡು ಕಟ್ ಮಾಡಿದಾಗ ಏನಾಗುತ್ತೆ, ಒಂದು ತಿಂಗಳು ಲೇಟಾಗಿ ಬರುತ್ತೆ ಜೇನುತುಪ್ಪ.
ಓಕೆ
ಲೇಟಾಗಿ ಬಂದಾಗ ನಮಗೆ ಇದನ್ನು ಏನು ಇದಕ್ಕಾದರೆ ನಾವು ಆರುನೂರು ರೂಪಾಯಿ ಕೊಟ್ಟು ಸೇಲ್ ಮಾಡಿಬಿಡ್ಬೋದು, ಆರುನೂರು ರೂಪಾಯಿ ಸೇಲ್ ಮಾಡಿಬಿಡ್ತೀವಿ. ಆದರೆ ಇದನ್ನು ಕಟ್ ಮಾಡಿದಾಗ ನಮ್ಮದು ಕೆಲಸ ನಿಂತೋಗ್ಬಿಡುತ್ತೆ. ಆ ಒಂದು ಕಾರಣಕ್ಕೆ ಇದನ್ನು ಹೆಚ್ಚಿನ ರೇಟಲ್ಲಿ ಇದನ್ನು ಮಾರ್ತಾಯಿದ್ದೀವಿ.
ಓಕೆ
ಒಂದು ಕೆ ಜಿಗೆ ಒಂಬೈನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ನಾವು ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ ಮೇಡಮ್. ಗೂಡು ಸಮೇತ ಬೇಕಂದವ್ರಿಗೆ ಅವ್ರ ಮನೆ ಬಾಗಿಲಿಗೆ ಕೊಡ್ತಾಯಿದ್ದೀವಿ.
ಇದನ್ನ ಹಾಗೆ
ಒಂದು ಕೆ ಜಿಗೆ ಒಂಬೈನೂರಿಂದ ಸಾವಿರ ರೂಪಾಯಿವರೆಗೂ ಚಾರ್ಜ್ ಮಾಡ್ತೀವಿ, ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಕೊಡ್ತೀವಿ
ಇದನ್ನ ಹೇಗೆ ಮತ್ತೆ ಅವರೆಲ್ಲ ಬಿಡಿಸ್ಕೊಂಡು ತಿನ್ಬೇಕು ಅಂದ್ರೆ?
ಮೇಡಮ್. ಆ ಶ್ರಮ ಆ ಶ್ರಮನ ಅವ್ರಿಗೆ ಬೇಡ ಅಂತೇಳಿ ನಾವು ಈ ಥರ ತೆಗೆದು ಕೊಡ್ತಾಯಿದ್ದೀವಿ.
ಓಕೆ,
ಅಲ್ಲಿಗೂ ಬುದ್ಧಿವಂತ ಕಸ್ಟಮರ್ ಇರ್ತಾರಲ್ಲ, ಅವ್ರು ಅವ್ರಿಗೇನಾದರೂ ಬೇಕು ಅನ್ನೋದಾದರೆ ನಾವು ಆ ಥರ ಗೂಡು ಸಮೇತನೇ ಕೊಡ್ತೀವಿ, ಅದನ್ನು ಕೂಡ ಅವ್ರು ಪರ್ಚೇಸ್ ಮಾಡ್ಬೋದು. ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಆ ಗೂಡು ಯಾವ ಥರ ಕಟ್ಟಿದೆ, ಯಾವ ಥರ ಡೆವಲಪ್ ಆಗ್ತಿದೆ ಅನ್ನೋದನ್ನು ಇನ್ನು ಸ್ವಲ್ಪ ಕೆಲವೇ ದಿನಗಳಲ್ಲಿ ನಿಮಗೆ ಇನ್ನೊಂದು ವೀಡಿಯೋ ಮೂಲಕ ನಾವು ಇನ್ನೊಂದು ಸಾರಿ ಬರ್ತೀವಿ, ನೋಡ್ಬೋದು.
ಓಕೆ, ಇವಾಗ ಇದಕ್ಕೆಲ್ಲ ನೀವು ಹೇಳಿದ್ರಿ ಪ್ಯೂರಿಟಿ ಚೆಕ್ ಮಾಡ್ತೀವಿ ಅಂತ ಹೇಳಿ.
ಹಾಂ ಮೇಡಮ್.
ಇವಾಗ ನೋಡಿದ ತಕ್ಷಣ ಗೊತ್ತಾಗಲ್ವಾ ಜೇನು ಒರಿಜಿನಲ್ ಯಾವುದು ಅಥವಾ ಕಲಬೆರಕೆ ಯಾವುದು ಅಂತ ಏನಾದರೂ ಆ ಥರ ಏನಾದ್ರು ಐಡೆಂಟಿಫೈ ಮಾಡ್ಬೋದಾ?
ಮೇಡಮ್, ಇದು ನೋಡಿದ ತಕ್ಷಣ ಕಂಡುಹಿಡಿಲಿಕ್ಕೆ ಇವಾಗ ಸಾಕಾಣಿಕೆ ಮಾಡಿರ್ತಕ್ಕಂಥರಲ್ಲ, ಸಾಕಾಣಿಕೆ ಮಾಡಿರ್ತಕ್ಕಂಥವ್ರಾಗಿರ್ಬೋದು, ಇದನ್ನು ತುಂಬ ಹತ್ತಿರದಿಂದ ನೋ ನೋಡಿರ್ತಕ್ಕಂಥವ್ರಿಗೆ ಇದು ಒರಿಜಿನಲ್ ಡೂಪ್ಲಿಕೇಟ ನೋಡಿದ ತಕ್ಷಣ ಕಂಡುಹಿಡಿಬೋದು.
ಹ್ಞೂ
ಅದಾದಮೇಲೇನೂ ಇನ್ನೂ ನಾವು ಕಂಡುಹಿಡಿಬೇಕು ಅನ್ನೋದಾದರೆ ಇದರಲ್ಲಿ ಪಳಗಬೇಕಾಗುತ್ತೆ ಮೇಡಮ್.
ಹ್ಞೂ
ಈ ಜೇನು ಕೃಷಿಯಲ್ಲಿ ಪಳಗಿದ್ರೇ ಇದು ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಾಗುತ್ತೆ.
ಅದರ್ವೈಸ್ ಗೊತ್ತಾಗಲ್ಲ.
ಹಾಂ, ಈ ನೋಡಿದ ತಕ್ಷಣ ಇದು ಡೂಪ್ಲಿಕೇಟ ಒರಿಜಿನಲ್ಲ ಕಂಡುಹಿಡಿಲಿಕ್ಕೆ ಆಗಲ್ಲ.
ಹಾಂ ಹಾಂ.
ಇವಾಗ ನಾವು ಪ್ರಾಕ್ಟಿಕಲ್ ಮಾಡಿದರೆ ಮಾತ್ರ ಇದು ಒರಿಜಿನಲ್ಲ ಡೂಪ್ಲಿಕೇಟ ಕಂಡುಹಿಡಿಲಿಕ್ಕೆ ಸಾಧ್ಯ ಇದೆ.
ಮತ್ತು ಜೇನು ಹಳೇದಾದಂಗೆನೆ ಕೂಡ ತುಂಬ ರೇಟ್ ಜಾಸ್ತಿ ಮತ್ತು ವ್ಯಾಲ್ಯೂ ಜಾಸ್ತಿ ಅದರಲ್ಲಿರುವಂಥ.
ಹೌದು ಮೇಡಮ್, ಇವಾಗ ಈಜಿಪ್ಟ್ ಪಿರಾಮಿಡ್ ಒಂದು ಇದರಲ್ಲಿ ಐದು ವರ್ಷಗಳ ಹಿಂದೆ ಇರ್ತಕ್ಕಂಥ ಜೇನುತುಪ್ಪವನ್ನು ಇಟ್ಟಿದ್ರು.
ಹ್ಞೂ
ಅದು ಎಷ್ಟೋ ಐದು ಸಾವಿರ ಕೋಟಿಗೇನೋ ಸೇಲ್ ಮಾಡಿದರು. ಬರೀ ಒಂದು ಅರ್ಧ ಕೆ ಜಿ ಜೇನುತುಪ್ಪವನ್ನು ಒಂದು ಐದು ಸಾವಿರ ಕೋಟಿಗೆ ಸೇಲ್ ಮಾಡಿದರು. ಯಾಕೆ ಸೇಲ್ ಮಾಡಿದರು ಅಂದರೆ ಐದು ವರ್ಷ ಹಳೇದಾಗಿರ್ತಕ್ಕಂಥ ಜೇನುತುಪ್ಪ ಇತ್ತಲ್ಲ, ಆ ಒಂದು ಕಾರಣಕ್ಕೆ ಅದನ್ನು ಹೆಚ್ಚಿನ ರೇಟಲ್ಲಿ ಸೇಲ್ ಮಾಡಿದ್ರು. ಯಾಕಂದರೆ ಈ ವೈನ್ ಕೂಡ ಹಳೇದಾದಷ್ಟು ಕ್ವಾಲಿಟಿ ಜಾಸ್ತಿ ಬರುತ್ತಲ್ಲ, ಅದೇ ರೀತಿ ಈ ಜೇನುತುಪ್ಪ ಹಳೇದಾದಂಗೆಲ್ಲ ಹಳೇದಾದಂಗೆಲ್ಲ ಕ್ವಾಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಗಾದ್ರೆ ಎಷ್ಟು ಸಾವಿರ ವರ್ಷ ಇಡ್ಬೋದು?
ಮೇಡಮ್, ಈ ಜೇನುತುಪ್ಪವನ್ನು ಎಷ್ಟು ವರ್ಷ ಇಟ್ಟರೂ ಏನೂ ಆಗಲ್ಲ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಅಥಾರಿಟಿ ಪ್ರಕಾರ ನಾವು ಈ ಡಬ್ಬ ಮೇಲ್ಗಡೆನೇ ಬರೆದಿರ್ತೀವಿ, ಬೆಸ್ಟ್ ಬಿಫೋರ್ ಟ್ವೆಲ್ ಮಂತ್ಸ್ ಅಥವಾ ಏಯ್ಟೀನ್ ಮಂತ್ಸ್ ಅಂತೇಳಿ. ಅಷ್ಟರ ಒಳಗಡೆನೇ ನೀವು ಖಾಲಿ ಮಾಡಿಬಿಡ್ತೀರ.
ಓಕೆ
ನೀವು ಇಡಬೇಕು ಅಂದರೆ ಎಷ್ಟು ವರ್ಷ ಇಟ್ಟರು ಏನೂ ಆಗಲ್ಲ ಮೇಡಮ್.
ಓಕೆ, ನಿಮ್ಮದು ಟೇಸ್ಟಿ ಮಾಡಲಿಲ್ವಲ್ಲ ಸರ್ ಜೇನುನ ನಾವು?
ಮೇಡಮ್, ಇವಾಗ ನೀವು ಒರಿಜಿನಲ್ ಇವಾಗ ಇಲ್ಲೇ ನೀವು ನೋಡ್ಬೋದು ಯಾವ ರೀತಿ ಇದೆ ಅನ್ನೋದಾದರೆ. ಜೇನುತುಪ್ಪ ಈ ಥರ ತಿನ್ನೋದಕ್ಕಿಂತ ಈ ಥರ ಕೈಯಲ್ಲಿ ಹಾಕೊಂಡು ನೆಕ್ಕೊಂಡ್ರೆ ಅದ್ರ ಮಜಾ ಏನಂತ ಗೊತ್ತಾಗುತ್ತೆ.
ತೋರಿಸಿ ಸರ್ ಹೇಗೆ ಅಂತ.
ಇಲ್ಲಿ ನೋಡಿ, ಈ ಈ ಥರ
ಓಕೆ. ಹ್ಞೂ ಹ್ಞೂ
ನೋಡಿದ್ರಲ್ಲ madam,
One more one more.
ಯಾವ ಥರ ಇದೆ ಮೇಡಮ್? ಇವಾಗ ನೀವು ಲಾಸ್ಟ್ ಥರ ಲಾಸ್ಟ್ ಟೈಮ್ ನೀವು ಟೇಸ್ಟ್ ಮಾಡಿದ್ದೀರಾ, ಈ ಟೈಮ್ ಟೇಸ್ಟ್ ಬೇರೆ ಇದೆ.
ಹಂಗೆ ಅನ್ನಿಸ್ತಾ ಇದೆ ನನಗೆ, ಒಟ್ಟಿಗೆ ಜೇನುತುಪ್ಪ ಥರ ಫೀಲ್ ಆಗ್ತಾ ಇದೆ.
ಇಲ್ಲ ಮೇಡಮ್, ಇದರಲ್ಲಿ
ಕೊಟ್ಟರೆ ಒಂದು ಬಾಟಲ್ ತಿನ್ ಕುಡಿದ್ಬಿಡ್ತೀನಿ ಅನ್ನೋ ಥರ ಥರ ಫೀಲ್ ಆಗಿ ಸಖತ್ತಾಗಿದೆ. ಮತ್ತೆ ಇವಾಗ ಪ್ರತಿಯೊಬ್ಬರು ಮನೇಲೂ ಕೂಡ ಜೇನುತುಪ್ಪ ಅವಶ್ಯಕ ಮತ್ತು ಅನಿವಾರ್ಯ. ಮಕ್ಳಿಗೆ ಒಂದು ಕೆಮ್ಮು ಕಾಫು ಏನೇ ಆದ್ರೂ ಕೂಡ ಜೇನುತುಪ್ಪದಲ್ಲಿ ಕಷಾಯ ಮಾಡಿ ಕುಡಿಸ್ತಾರೆ, ಜೇನುತುಪ್ಪದಲ್ಲಿ ಮೆಣಸು ಎಲ್ಲಾನು ಮಿಕ್ಸ್ ಮಾಡಿ ಕುಡಿಸ್ತಾರೆ. ಅವಾಗ ಚಿಕ್ಕ ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ತುಂಬ ಪರಿಶುದ್ಧವಾದ ಇರಬೇಕಲ್ವಾ, ಆರೋಗ್ಯ ಮುಖ್ಯ ಅಲ್ವಾ. ಮತ್ತೆ ಅದ್ರ ಜೊತೆ ಡಯಟ್ ಮಾಡೋರು ಕೂಡ ಡೈಲಿ ಮಾರ್ನಿಂಗು ಬಿಸಿನೀರ್ ಜೊತೆ ನಿಮ್ ಲೆಮನ್ ಮತ್ತೆ ಹನಿ ಹಾಕೊಂಡು ಸೇವನೆ ಮಾಡ್ತಾರೆ.
ಮೇಡಮ್ ಇದು ಹ್ಯೂಮನಿಟಿ ಪವರ್ನ ಹೆಚ್ಚು ಮಾಡಲಿಕ್ಕೆ ಜೇನುತುಪ್ಪ ಅಗತ್ಯವಾಗಿ ಯೂಸ್ ಮಾಡ್ತಾರೆ. ಹ್ಯೂಮನಿಟಿ ಪವರ್ ನಮಗೆ ಕಡಿಮೆ ಇದೆ. ಆ ಕೊರೋನಾ ಟೈಮಲ್ಲಂತೂ ನಮಗೆ ಫೋನ್ಗಳ ಮೇಲೆ ಫೋನು, ಯಾಕಂದರೆ ಹ್ಯೂಮನಿಟಿ ಪವರ್ ಹ್ಯೂಮನಿಟಿ ಪವರ್ ಅನ್ನೋದು ಬಂದ್ಬಿಡ್ತಲ್ಲ.
ನಿಮ್ಮ ಹತ್ರ ಸ್ಟಾಕೇ ಇರಲಿಲ್ಲ.
ಮನುಷ್ಯ ಹೇಗಾದರೂ ಮಾಡಿ ಮನುಷ್ಯ ನಾನು ಬದುಕಬೇಕು ಅಂತೇಳಿ ನನಗೆ ಆರುನೂರು ರೂಪಾಯಿ ಇರೋದನ್ನ ಎರಡು ಸಾವಿರ ಆಗಲಿ ಕೊಡಿ ಸರ್ ಅಂತೇಳಿ ಕೆಲವೊಬ್ಬರು ತೊಗೊಂಡೋಗಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಹೆಚ್ಚು ರೇಟಿಗೆ ಮಾರಿಲ್ಲ, ಇದೇ ಆರುನೂರು ರೂಪಾಯಿಗೆ ಮಾರಿದ್ದೀನಿ, ಈಗೂ ಆರುನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಯಾರು ಬೇಕಾದರೂ ಈ ನಂಬರ್ ಡಿಸ್ಪ್ಲೇ ಮೇಲೆ ಏನು ಕಾಣ್ತಾ ಇದೆ, ಈ ನಂಬರ್ಗೆ ಕಾಲ್ ಮಾಡ್ಕೊಂಡು ಬರ್ಬೋದು. ಆರುನೂರು ರೂಪಾಯಿಗೆ ಕೊಡ್ತಾ ಇರ್ತೀವಿ.
ಇವಾಗ ಜೇನು ಸಾಕಾಣಿಕೆ ಮಾಡಬೇಕು, ಜೇನು ಕೃಷಿ ಮಾಡಬೇಕು, ನಮ್ಮ ವಿಡಿಯೋ ಎಲ್ಲ ನೋಡಿದರು, ನಮ್ಮ ಡಿಜಿಟಲ್ ಮಾಧ್ಯಮದಿಂದ ಬಂದವ್ರಿಗೆ ಏನೆಲ್ಲ ಆಫರ್ ಇದೆ, ಅದ್ರ ಜೊತೆಗೆ ಯಾವ ರೀತಿಯಾಗಿ ಮತ್ತೊಬ್ಬರಿಗೆ ಜೇನು ಕೃಷಿ ಮಾಡೋರಿಗೆ ಹೇಗೆ ಹೆಲ್ಪ್ ಮಾಡ್ತೀರಾ ನೀವು?
ಮೇಡಮ್, ಇವಾಗ ಜೇನು ಕೃಷಿ ಯಾರೇ ಸ್ಟಾರ್ಟ್ ಮಾಡಬೇಕಂದ್ರೂ ಇವಾಗ ಮಿನಿಮಮ್ ಒಂದು ಇಪ್ಪತ್ತು ಜೇನು ಪೆಟ್ಟಿಗೆ ಅವ್ರು ತೊಗೊಳ್ಳೋದಾದರೆ ಖುದ್ದಾಗಿ ನಾವೇ ಅವ್ರ ತೋಟಕ್ಕೆ ಹೋಗಿ ಜೇನಿನ ಪೆಟ್ಟಿಗೆಗಳನ್ನ ಇನ್ಸ್ಟಾಲ್ ಮಾಡಿ ಅವರಿಗೆ ತರಬೇತಿ, ಉಚಿತವಾಗಿ ತರಬೇತಿ ಕೊಟ್ಟು ಅವರಿಗೆ ತುಪ್ಪ ಮಾರೋಕ್ಕಾಗಿಲ್ಲ ಅಂದರೆ ನಾವೇ ಖುದ್ದಾಗಿ ಅವ್ರ ಹತ್ರ ತುಪ್ಪವನ್ನು ಖರೀದಿ ಮಾಡ್ತೀವಿ. ಕೆ ಜಿ ನಾಲ್ಕುನೂರಕ್ಕೆ ನಾವೇ ಖರೀದಿ ಮಾಡ್ಕೋತೀವಿ. ಯಾರೇ ನಮ್ಮ ಹತ್ರ ಜೇನು ಪೆಟ್ಟಿಗೆ ತೊಗೊಂಡು ಸಾಕಾಣಿಕೆ ಮಾಡಲಿಕ್ಕೆ ರೆಡಿ ಇದ್ರೂ ನಾವು ಅದನ್ನು ತೊಗೋತೀವಿ. ಈಗ ಒಂದು ಜೇನು ಪೆಟ್ಟಿಗೆ ಇಲ್ಲಿ ಏನೇನು ಬರುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ರೈತರ ತೋಟಕ್ಕೆ ಹೋಗಿನೇ ಅವರಿಗೆ ಖುದ್ದಾಗಿ ಈ ಜೇನು ಕೃಷಿ ಯಾವ ರೀತಿ ಅಂದರೆ, ನಾವು ಈ ವಿಡಿಯೋದಲ್ಲಿ ಎಷ್ಟೇ ಹೇಳಿದರೂ ರೈತರಿಗೆ ಅರ್ಥ ಆಗಲ್ಲ. ಖುದ್ದಾಗಿ ಅವ್ರ ತೋಟಕ್ಕೆ ಹೋಗಿ ಪ್ರಾಕ್ಟಿಕಲ್ ಆಗಿ ಇದು ರಾಣಿ ಹುಳ, ಇದು ಕೆಲಸಗಾರ ಹುಳಗಳಂತ ತೆಗೆದು ತೋರಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಲೈವ್ ಆಗಿದ್ದಾಗ ಎಲ್ಲನೂ ತಿಳಿಸ್ಕೊಡ್ತೀನಿ ಮೇಡಮ್.
ಯಾಕೆ ಗೊತ್ತಾ, ಜೀವಂತ ಹುಳುಗಳ ಜೊತೆ ಅವರು ಬದುಕನ್ನು ಕಟ್ಕೊಬೇಕು.
ಹೌದು ಮೇಡಮ್,
ಹಾಗಾಗಿ ಲೈವಲ್ಲೇ ಪ್ರಾಕ್ಟಿಕಲ್ ಆಗಿ ಕಟ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಯಾರಾದರೂ ನಮ್ಮ ವಿಡಿಯೋ ನೋಡ್ತಾರೋ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಿಮ್ಮಲ್ಲಿ ಜೇನು ಪೆಟ್ಟಿಗೆ ಸಿಗೋದ್ರ ಜೊತೆಗೆ ನೀವೇನೇ ಕೂಡ ಇನ್ಫಾರ್ಮೇಷನ್ ಕೊಡ್ತೀರಾ ಜೇನು ಸಾಕಾಣಿಕೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ.
ಹೌದು ಮೇಡಮ್. ಮೇಡಮ್ ಇವಾಗ ಹೇಳಿದ್ನಲ್ಲ, ಮುಂಚೆನೂ ಹೇಳ್ತಾ ಇದ್ದೀನಿ, ಇವಾಗ ಯಾರೇ ಜೇನು ಕೃಷಿ ಸ್ಟಾರ್ಟ್ ಮಾಡಬೇಕು ಅನ್ನೋರು ಇದ್ರೂ ನಮ್ಮನ್ನು ಸಂಪರ್ಕ ಮಾಡಿ. ಮಿನಿಮಮ್ ನೀವು ಒಂದು ಇಪ್ಪತ್ತು ಪೆಟ್ಟಿಗೆ ತೊಗೊಂಡ್ರೆ ಡೈರೆಕ್ಟಾಗಿ ನಿಮ್ಮ ತೋಟಕ್ಕೆ ನಾವು ವಿಸಿಟ್ ಮಾಡಿ ಯಾವ ರೀತಿ ಪೆಟ್ಟಿಗೆಗಳನ್ನ ಇಡಬೇಕು, ಎಲ್ಲಿ ಇಡಬೇಕು ಅನ್ನೋದನ್ನು ಎಲ್ಲ ನಾವು ಮಾರ್ಗದರ್ಶನ ಕೊಟ್ಟು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಟ್ಟು ಹೆಚ್ಚಿನ ಮಾಹಿತಿ ಕೊಡ್ತೀವಿ ಮೇಡಮ್.
ಗ್ರೇಟ್ ಸರ್, ಒಳ್ಳೇದಾಗಲಿ, ಆಲ್ the best. ಇನ್ನು ಸಾಕಷ್ಟು ಜೇನು ಉತ್ಪಾದನೆ ನಿಮ್ಮಲ್ಲಾಗಿ ಕೋಟಿ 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 ನೀವು ಆದಾಯನ ಗಳಿಸಿ.
ಎಲ್ಲ ಎಲ್ಲ ನಿಮ್ಮಂಥ ಸೋಷಿಯಲ್ ಮೀಡಿಯಾಗಳ ಆಶೀರ್ವಾದ ಮೇಡಮ್.
ಏಕೆ ನೆಕ್ಸ್ಟ್ ಟೈಮ್ ನಾನು ಬಂದಾಗ ಚಂದ್ರೇಗೌಡರು ಜೇನು ಕೃಷಿಯಲ್ಲಿ ಒಂದು ಕೋಟಿ ಆದಾಯ ಗಳಿಸಿದ್ರು, ಕೋಟಿ ಕೋಟಿ ಸಂಪಾದನೆ ಮಾಡುವ ಯುವ ರೈತ ಅಂತ ತಮ್ಮನೇಲಿ ಬರಬೇಕು. ಹಂಗೆ ನಿಮ್ಮ ಲೈಫ್ ಇರಲಿ.
ಹೀಗೆ ಕೇಳಿದರೆ ಈ ನಿಮ್ಮ ಜೇನುಹುಳ ತೊಗೊಂಡು ಹೋಗಿರೋ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತೇಳಿ ಇವಾಗ ಖುದ್ದಾಗಿ ರೈತರ ತೋಟಕ್ಕೆ ಕರ್ಕೊಂಬಂದಿದ್ವಿ. ರೈತರೇ ಹೇಳ್ತಾರೆ, ನೀವೇ ಖುದ್ದಾಗಿ ಕೇಳ್ಬೋದು.
ಹ್ಞೂ, ನಿಮ್ಮ ಹೆಸರು?
ಜಿ ಎಮ್ ನಾಗಯ್ಯ ಅಂತ ಹೇಳ್ರಿ.
ಏನು ಬೆಳೆ ಬೆಳೆದಿದ್ದೀರಾ?
ದಾಳಂಬ್ರಿ ಇದೆ ರೀ ನಮ್ಮದು, ಒಂದು ಹದಿಮೂರು ಎಕರೆ ಇದೆ.
ಎಷ್ಟು ಎಕರೆಲಿ? ಓ, ಬರಾಬರಿ ಜಬರ್ದಸ್ತ್ ರೀ ನೀವು, ಸಾವ್ಕಾರ ಮಂದಿ ಹಾಗಾದ್ರೆ.
ಹ್ಞೂ ರೀ, ಹದಿಮೂರು ಎಕರೆ ಇದೆ ರೀ. ಹ್ಞೂ, ಈಗ ಒಂದು ಹತ್ತು ವರ್ಷ ಆಯ್ತು ರೀ ಬೇಕಂದ್ರೆ.
ಓಕೆ, ಎಷ್ಟು ವರ್ಷದಿಂದ ದಾಳಿಂಬೆ ಬೆಳೀತಾ ಇದ್ದೀರಾ? ಓಕೆ, ಈ ಸಲ ಯಾವ ತಳಿ ಹಾಕಿದ್ದೀರಾ?
ಹ್ಞೂ ರೀ. ಇದು ಭಗವಾ ಹಾಕಿದ್ದೀವಿ ರೀ ನಾವು.
ಓಕೆ, ಜೇನಿಗೂ ದಾಳಿಂಬೆಗೂ ಹೇಗೆ ಕನೆಕ್ಟ್ ಆಯಿತು ನಿಮಗೆ?
ಇಲ್ಲ, ಅದು ಔಷಧಿ ಸ್ಪ್ರೇ ಮಾಡ್ತಿದ್ವಲ್ಲ ರೀ, ಔಷಧಿ ಸ್ಪ್ರೇ ಮಾಡಿದಾಗ ಅಷ್ಟು ಆಟೋಮೆಟಿಕ್ಲಿ ಜೇನುಹುಳ ಬಂದ್ರೆ ಹೋಗ್ಬಿಡವು ಹೋಗಿಬಿಡವು.
ಹ್ಞೂ ಹ್ಞೂ
ಇವ್ರ ಹತ್ರ ಹುಟ್ಟು ತೊಗೊಂಬಂದ್ಮೇಲೆ ಹುಟ್ಟು ಇಟ್ಟಿದ ಮೇಲೆ ಸ್ವಲ್ಪ ಕಾಯಿ ಹೆಚ್ಚಿಗೆ ಸೆಟ್ಟಿಂಗ್ ಆಗಿದ್ದಾವೆ ರೀ.
ಓಕೆ
ಹ್ಞೂ ರೀ, ಜೇನುಹುಳದ ನಮಗೆ ಪ್ರಾಫಿಟ್ ಆಗಿದೆ.
ಓಕೆ, ಮುಂಚೆ ಜೇನಿಲ್ದಲ್ಲೇ ಎಷ್ಟು ಇಳುವರಿ ಕೊಡ್ತಾ ಇತ್ತು, ಇವಾಗ ಜೇನು ಇಟ್ಟಾದ್ಮೇಲೆ ಎಷ್ಟು ಇಳುವರಿ ಬರ್ತಾ ಇದೆ?
ಜೇನು ಇರೋ ಜೇನುಹುಳ ಇರೋದ್ಕಿಂತ ತಂದು ಇಡೋದ್ಕಿಂತ ಮುಂಚೆನೇ ಮೂರು ಟನ್ನು ನಾಲ್ಕು ಟನ್ನು ಹಿಂಗೆ ಬರ್ತದೆ ರೀ.
ಹ್ಞೂ ಹ್ಞೂ ಎಕರೆಗೆ.
ಜೇನುಹುಳ ಆದಮೇಲೆ ಎಕ್ರೆಗೆ ಈ ಜೇನುಹುಳ ಆದಮೇಲೆ ಒಂದೂವರೆ ಎರಡು ಟನ್ ಜಾಸ್ತಿ ಪ್ರಾಫಿಟ್ ಅನ್ಸೈತೆ ರೀ.
ಹ್ಞೂ ಓಕೆ, ಹಾಗಾದರೆ ಪ್ರತಿಯೊಬ್ಬರು ರೈತರು ಯಾವುದಾದ್ರೂ ಹಣ್ಣಿನ ಬೆಳೆ ಬೆಳಿಬೇಕು ಅಂದ್ರೆ ಸರಿ, ಯಾವ್ದಾದ್ರು ಬೆಳೆ ಬೆಳಿಬೇಕು ಅಂದ್ರೆ ಸರಿ, ಜೇನು ಪೆಟ್ಟಿಗೆನ ಇಟ್ಕೊಂಡ್ರೆ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ, ಇಳುವರಿ ಜಾಸ್ತಿ ಬರ್ತೈತೆ ರೀ.
ರಿಯಲ್ ಅಂತ ಹೇಳಿದ್ರೆ ರಿಯಲ್ ರಿಯಾಲಿಟಿ ಚೆಕ್ ಅಂದ್ರೆ ನಿಮ್ಮ ತೋಟದ ಎಕ್ಸಾಂಪಲ್ ನಾವು ಹೇಳ್ಬೋದು.
ಅಲ್ಲಿ ಹ್ಞೂ ರೀ, ಏಕ್ ಹ್ಞೂ ಹ್ಞೂ
ಓ, ಎಲ್ಲ ಇಳುವರಿ ಎಲ್ಲ ಫಸಲು ಎಲ್ಲ ಚೆನ್ನಾಗಿ ಬಂದಿದೆಯಲ್ಲ.
ರೀ. ಫಸ್ಟ್ನೇ ಬೆಳೆ ರೀ ಏನಿದು.
ಫಸ್ಟ್ನೇ ಬೆಳೆನಾ ಇದ್ರದ್ದು?
ಹ್ಞೂ, ಇದು ಒಂದು ಒಂದು ವರ್ಷದ್ದು ರೀ.
ಎಷ್ಟು ವರ್ಷದ ಗಿಡ ಇದು?
ನೀವೆಲ್ಲ ಜೇನು ಸಾಕಾಣಿಕೆ ಮಾಡಬೇಕು ಅಥವಾ ಕೃಷಿಯವರಾಗಿದ್ದರೆ ಅಥವಾ ರೈತರಾಗಿದ್ದರೆ ಉಪಕಸುಬಾಗಿ ನಮ್ಮ ಜಮೀನಲ್ಲೂ ಕೂಡ ಆದಾಯ ಹೆಚ್ಚು ಮಾಡಬೇಕು, ಇಳುವರಿಗಳ ಬೆಳೆಯ ಇಳುವರಿ ಹೆಚ್ಚಾಗಬೇಕು ಅಂತ ಹೇಳಿದರೆ ಮಿನಿಮಮ್ ಅಂದರೂ ಕೂಡ ಪ್ರತಿ ತೋಟದಲ್ಲೂ ಕೂಡ ಜೇನು ಪೆಟ್ಟಿಗೆ ಇದ್ದರೆ, ಜೇನು ಸಾಕಾಣಿಕೆ ಮಾಡಿದರೆ ಬೆಳೆಯ ಇಳುವರಿನೂ ಕೂಡ ಬರುತ್ತೆ, ದುಡ್ಡು ಕೂಡ ಜಾಸ್ತಿ ಬರುತ್ತೆ. ಹಾಗಾಗಿ ಇವರು ನಮ್ಮ ಚಂದ್ರೇಗೌಡರವರು ಜೇನು ಸಾಕಾಣಿಕೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾರೆ. ಇವರಲ್ಲಿ ಜೇನು ಪೆಟ್ಟಿಗೆಯನ್ನು ಕೂಡ ನೇರವಾಗಿ ರೈತರಿಗೆ ಮಾರಾಟ ಮಾಡ್ತಾರೆ. ಅದ್ರ ಜೊತೆಗೆ ಮತ್ತೊಂದು ಹೊಸ ಸುವರ್ಣಾವಕಾಶವನ್ನು ನಿಮಗೆ ಕೊಟ್ಟಿದ್ದಾರೆ. ಇವಾಗಿನ ಕಾಲದಲ್ಲಿ ಎಜುಕೇಷನ್ ಮಾಡಿದ್ದೀರಾ, ಸರ್ಟಿಫಿಕೇಟ್ ಸಿಕ್ಕಿದೆ ಕೈಯಲ್ಲಿ, ಆದರೆ ಎಲ್ಲೂ ಕೂಡ ಜಾಬ್ ಇಲ್ಲ. ಹತ್ತು ಸಾವಿರಕ್ಕಾದರೂ ಜಾಬ್ ಮಾಡ್ತೀನಿ, ಪಟ್ಟಣಕ್ಕೇ ಹೋಗಿ ಜಾಬ್ ಮಾಡಬೇಕು ಅನ್ನೋದೆಲ್ಲ ಇದೆಯಲ್ಲ, ಆ ಫ್ಯಾಷನ್ ಎಲ್ಲ ಬಿಟ್ಬಿಡಿ. ಸ್ವಂತ ಕಾಲ ಮೇಲೆ ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು ಅಂತ ಅನ್ನೋರಿಗೆ ಒಂದು ಉತ್ತಮವಾದ ಒಂದು ಸುವರ್ಣಾವಕಾಶ ಇದೆ. ನೀವೇ ಕೂಡ ಬಿಸ್ನೆಸ್ ಫ್ರಾಂಚೈಸೀಸ್ ತಗೊಂಡು ನೀವೇ ಕೂಡ ಮುಂದೊಂದಿನ ಓನರ್ ಆಗ್ಬೋದು. ನಿಮ್ಮ ಊರಲ್ಲೂ ಕೂಡ ನಂದಿ ಆರ್ಗಾನಿಕ್ ಫಾರ್ಮ್ ಅವ್ರದ್ದು ನೀವು ಜೇನು ಮಾರಾಟವನ್ನು ನೇರವಾಗಿ ನೀವೇ ಮಾಡುವಂಥ ಪ್ರಯತ್ನ ಮಾಡ್ತೀರಿ. ಯಾರಿಗೆಲ್ಲ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳಾಗಿ ಊರಲ್ಲೇ ಸುಮ್ಮನೆ ಕೂತ್ಕೊಂಡಿರೋ, ಅದು ಹಳ್ಳಿಲಾಗಿರ್ಬೋದು ಸಿಟಿಲಾಗಿರ್ಬೋದು, ಅವ್ರಿಗೆ ಬಲ್ಕಲ್ಲಿ ನಮ್ಮಲ್ಲಿ ಕಡಿಮೆ ರೇಟಿಗೆ ಪ್ಯೂರ್ ಆರ್ಗ್ಯಾನಿಕ್ ಜೇನುತುಪ್ಪವನ್ನು ಕೊಡ್ತೀನಿ. ನೀವು ಬೇಕಾದರೆ ಮಾರಾಟ ಮಾಡಬಹುದು. ನಮ್ಮಲ್ಲಿ ರೇಟನ್ನು ಕಾಂಪ್ರಮೈಸ್ ಮಾಡ್ಕೊಳ್ತೀವಿ ಹೊರತು ಕ್ವಾಲಿಟಿ ಅಂತೂ ಕಾಂಪ್ರಮೈಸ್ ಮಾಡಲ್ಲ. ಯಾಕೆಂದರೆ ನೀವೇ ನೋಡಿದ್ರಲ್ಲ, ಯಾರು ಬೇಕಾದರೂ ಬಂದು ನಿಮ್ಗೆ ಇಷ್ಟ ಆಯ್ತಾ ನಮ್ಮ ವಿಡಿಯೋನ ನೋಡ್ತೀರಾ, ಇಲ್ಲಿ ಬಂದು ಇವರ ಅಡ್ರೆಸ್ ಇರ್ಬೋದು, ಇವರ ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಖುದ್ದಾಗಿ ಚಂದ್ರೇಗೌಡರನ್ನ ನೇರವಾಗಿ ಭೇಟಿ ಮಾಡಿ ಜೇನು ಸಾಕಾಣಿಕೆ ಬಗ್ಗೆ ಮಾಹಿತಿನ ತಗೊಂಡು ಒಂದು ರೀತಿಯಾಗಿ ಲೈವ್ ಎಕ್ಸ್ಪೀರಿಯನ್ಸ್ ಮಾಡಿ ಜೇನು ತುಪ್ಪವನ್ನು ಯಾವ ರೀತಿ ಬಿಡಿಸೋದು ಅಂತ ಹೇಳಿ, ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ, ಅರ್ಧ ಕೆ ಜಿ ಬೇಕಾ, ಒಂದು ಕೆ ಜಿ ಬೇಕಾ, ಅಥವಾ ಮ್ಯಾಕ್ಸಿಮಮ್ ಐದು ಕೆ ಜಿ ಬೇಕಾ, ಇಲ್ಲಿ ಬಂದಿದ್ದೀರಾ ನಿಮ್ಮ ಫ್ಯಾಮಿಲಿಗೆಲ್ಲ ತೊಗೊಂಡೋಗ್ಬೋದು ಅಥವಾ ನಿಮ್ಮ ಅಕ್ಕ ತಂಗಿ ಮನೆಗೆಲ್ಲ ಕೊಡ್ಬೋದು ಅಂತ ಹೇಳಿದಾಗ ಬಂದು ಕೂಡ ತೊಗೊಂಡೋಗ್ಬೋದು. ನೀವೇ ಬಿಡಿಸ್ಕೊಂಡು ಈ ಮಷೀನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ತೊಗೊಂಡು ಹೋಗೋ. ಅದರ್ವೈಸ್ ನೀವು ಬರೋಕ್ಕಾಗಲ್ಲ ಅಂದರೂ ಕೂಡ ಆನ್ಲೈನಲ್ಲಿ ಕೂಡ ಮನೆ ಬಾಗಿಲಿಗೆ ಬುಕ್ಕಿಂಗ್ ಮಾಡಿದರೆ ತಲುಪಿಸೋಂಥ ಪ್ರಯತ್ನ ಮಾಡ್ತಾರೆ. ಡೋರ್ ಸ್ಟೆಪ್ ಡೆಲಿವರಿ ಕೂಡ ಇದೆ.